ಏನಾಳೆ?
ಇದು ಒಂದು ಬಾಳೆ ಗಿಡಕ್ಕೆ ಔಷಧಿ ಕೊಡ್ತಾ ಇದ್ದೀನಿ.
ಬಣ್ಣ ಬಣ್ಣ
ಇದು ಕ್ರಾಪ್ ಸುಧಾ ಅಂತ, ಇದು ಎಂಜೈಮ್ಸ್ ಅಂತೇಳಿ, ಇದು ಮೈಕ್ರೋನ್ಯೂಟ್ರೆಂಟು, ಲಘು ಪೋಷಕಾಂಶಗಳು. ನಾ ಟೋಟಲ್ ಎಂಟು ಸಾವಿರ ಗಿಡಕ್ಕೆ ಇದು ಟೋಟಲ್ಲು ಇದು ಇಪ್ಪತ್ತು ಇದೆ,
ಒಂದು ಬೌಲು
ಹ್ಞೂ, ಇಪ್ಪತ್ತು.
ಆಯಿತಾ? ಇದು ಹತ್ತಿದೆ, ಇದು ಹತ್ತೈತೆ.
ಹತ್ತು. ಹ್ಞೂ
ಅಂದರೆ ಇದು ಅರ್ಧ ಅರ್ಧ ಲೀಟ್ರ್ ಹಾಕಬೇಕು, ಇದು ಒಂದೊಂದು ಲೀಟ್ರ್ ಹಾಕಬೇಕು, ಇದು ಅರ್ಧ ಅರ್ಧ ಲೀಟ್ರ್ ಹಾಕಬೇಕು. ಅಲ್ಲಿ ಡ್ರಮ್ಮಲ್ಲಿ ಹಾಕೋದು ಹೆಂಗೆ ಅಂತ ತೋರಿಸ್ತೀನಿ ಬನ್ನಿ.
ಹ್ಞೂ
ತಗೊಳ್ಳಿ ತಗೊಳ್ಳಿ ಅಣ್ಣ. ಹಾಂ, ಈಗ ಹಾಕಿ ಅದರೊಳಗಡೆಗೆ ಬಿಚ್ಚಿ ಬಿಚ್ಚಿ ಈಗ ವಿಡಿಯೋ ಮಾಡ್ತಾಯಿದ್ದೀನಿ, ಹೆಂಗೆ ಹಾಕಬೇಕು ಅಂಥೇಳಿ ತೋರಿಸ್ಕೊಡೋಕ್ಕೆ ರೈತರಿಗೆ.
ಹ್ಞೂ ವಿಡಿಯೋ ಮಾಡಿ.
ಸರಿ ಸರಿ, ನೀವು ಮಾಡ್ಬಿಟ್ಟು ಹಾಕಿ.
ಒಂದು ಒಂದಿದೆಯಲ್ಲ ಸರ್?
ಹಾಂ, ಒಂದು ಒಂದು ಪೂರ್ತಿ ಅದು.
ಇತ್ತಾನೆ ಒಂದು.
ಹಾಂ,
ಹಾಂ, ಒಂದು ಬಿಚ್ಚಿ ಅದ. ಕಟ್ಟಿಂಗ್ ಪ್ಲೇಯರ್ ಇಲ್ವಾ?
ಹ್ಞೂ ಹ್ಞೂ
ಕಟ್ಟಿಂಗ್ ಪ್ಲೇಯರ್ ಇದು ಈಸಿಯಾಗಿ ಬಂದ್ಬಿಡೋದು.
ಮೇಲ್ ತೋರ್ಸ ಅವ್ರಿಗೆ, ಹಿಂಗೆ ತೋರ್ಸ್ಬೇಕು ನೀನು.
ಇರೋಣ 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 ಇರೋಣ, ಆ ಕಡೆಯಿಂದ ಬಿಡೋಣ, ಒಳಗೆ ಬಿಡೋಣ.
ಹಾಂ, ಮಕ.
ನೋಡಿ, ಇದು ವೈಟ್ ಇತ್ತು, ಯಾವ ಕಲರ್ ಆಯ್ತಣ್ಣ?
ಹಾಂ ಹಾಂ, ಕಪ್ಪು ಬ್ಲ್ಯಾಕ್ ಬಂತು.
ಅದು ಮುಚ್ಚಳ ಬತ್ತಲ್ವ ಈಚೆಗೆ?
ಮುಚ್ಚಳ ಒಳಗೆ ಅದಕ್ಕೆ ಬಿಡಿ.
ಹಾಂ, ಅದ್ರೊಳಗೆ ನೀರು ತುಂಬಣ ಈಗ ತಿರ್ಗಾ.
ತುಂಬಿ ತುಂಬಿ ತುಂಬಿ.
ಫಸ್ಟ್ ಅರ್ತವ್ರು ಅದೇನು ಔಷಧಿನೇ ಕುಡಿತಾರೆ ಹಿಂಗೆ.
ಇದು ಹಂಗೆ ಏನು ತೊಂದರೆ ಏನು ಹಾಕಿಲ್ಲ.
ಹ್ಞೂ, ಅವನು ಅದನ್ನೇ ಅವ್ರು ವಿಡಿಯೋ ಮಾಡ್ತಾರಲ್ಲ ಫಸ್ಟ್ ಅರ್ತಿದ್ಲ, ಅವ್ರ ಹೆಸರೇನ ಪ್ರಕಾಶ್ ಅಂತ ಏನೋ ಅವನು ಸ್ಕೂಟ್ರ್ ತಗೋದು ಇಲ್ಲ ಅನ್ಸುತ್ತೆ.
ಇರಲಿ.
ಸರ್ ಅರ್ಧ
ಹಾಂ ನೋಡಿ ಸರ್, ಇದು ಇದು ಅರ್ಧ ಹಾಕಿ ಸರ್. ಈಗ
ಯಾವನಾರು ಹಾಕ್ಬೇಕು ನೋಡಿ, ನೀವು ಹಾಕಿ ಒಂದ್ಸತಿ.
ನೋಡಿ, ನಮ್ಮ ಕೈಲಿ ಇಟ್ಕೊಂಡಿದ್ದೀವಲ್ಲ ನೋಡಿ,
ಹಾಂ ಹಾಂ ಅರ್ಧ ಆಯ್ತಾಳೆ.
ನೀನೇ ನೋಡ್ಕೋಬೇಕು ಅವಾಗ ಹಾಕುವಾಗ.
ಅರ್ಧ ಆಗ್ಲಿಲ್ಲ ಅಂದ್ರೆ ಅರ್ಧ ಲೀಟ್ರ್ನಾದ್ರೆ ಹಾಕೊಳ್ಳೋದ್ರಿ,
ಇದು ಅರ್ಧ ಆಯದ, ಅರ್ಧ ಆಯ್ತು, ಅರ್ಧ ಆಯಿತು, ಇದು ಅರ್ಧ ಆಯ್ತಣ್ಣ,
ಹಾ, ಅದು ಬೈದೈತಲ್ಲ ಮಗ್ಗು,
ಅದ್ರಲ್ಲಿ ಹಾಕೊಳ್ಳೋ ಮಿಶಾರ.
ಅರ್ಧ ಆಯ್ತು. ಹ್ಞೂ, ಇಟ್ಕೊಳ್ಳಿ ಇದು.
ಅರ್ಧಲ್ಲಿ ಬೇಕಾದ್ರೆ ಅರ್ಧ ಹಾಕೋಬೇಕು.
ಹಾಂ, ಬಿಡಿ ಕೊಡೋಣ ಈಗ, ಕೊಡೋಣ ಕೊಡೋಣ ಕೊಡೋಣ. ನೋಡಿ, ಇದು ಕಲರ್ ಚೇಂಜ್ ಇರುತ್ತೆ, ಅವೆರಡು ಬ್ಲ್ಯಾಕ್ ಇರ್ತವೆ.
ಹ್ಞೂ
ಇದು ಇದು ಅರ್ಧ.
ಎಲ್ಲ ಇವೆರಡು ಅರ್ಧ ಅನ್ಕೊಂಬ.
ಹಾಂ
ಅದೊಂದು.
ಹ್ಞೂ ನೋಡಿ, ಇದು ಕೈಲಿ ಮುಟ್ಬಾರ್ದು ಅಂತಾರಲ್ಲ, ಏನು ಹಾಕಿಲ್ಲ.
ಹ್ಞೂ, ಅದೇನೋ ಬ್ಯಾಡನ ಒಂದು ದೊಣ್ಣನೆ ತಿಕ್ಕ ಗೆಡ್ಡ ಇಲ್ಲಿ.
ಇದು ಕೈಲಿ ಮುಟ್ಟಿದ್ರೆ ಅಲ್ಲ, ಏನು ಹಾಕಿಲ್ಲ ಅನ್ನೋಕೆ ತೋರಿಸಿದ್ ನಿಮ್ಮ ಕೈಲೇನೆ.
ಅಲ್ಲ, ಸರಿ ಸರಿ ಬಿಡಿ.
ಅದು ಕೈಲಿ ತೋರಿಸಿದ್ರೆ ಏನಾಗಲ್ಲ.
ಕೈಯಲ್ಲೇ ಮಾಡು ಅಂತ ನಿಂಗೆ ಹೇಳ್ತಾ ಇರೋದವ್ರು ಏನಾಗಲ್ಲ.
ಇದಕ್ಕೆ ನಿಮಗೆ ಒಂದು ಕ್ರಾಪ್ ಸುಧಾ ಒಂದು ಲೀಟ್ರು, ಎಂಜೈಮ್ಸ್ ಅರ್ಧ ಲೀಟ್ರು, ಮೈಕ್ರೋ ನ್ಯೂಟ್ರೇಟು ಒಂದು ಲೀಟ್ರು. ಬಕೆಟ್ ಕೊಡಿ ಅಕ್ಕ, ಜಗ್ಗು ಚೆಕ್ ಮಕ್ಕಳೇ.
ಇಲ್ಲ ಇಲ್ಲ, ತೂತು ಬಿಡಿ, ತೂತು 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 ತೂತಲ್ಲ.
ಬಿಡಿ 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 ಬಿಡಿ, ಏನಕ್ಕಿಲ್ಲ, ಬಿಡಿ ಬಿಡಿ, ಬಿಡೋಣ ಆಯ್ತು. ಎಪ್ಪತ್ತು ನಿಮಿಷ ಏನು ಮಾಡಕ್ ಆಯ್ತಿಲ್ಲ.
ನಾ ಅದಕ್ಕೆ ಬೇರೆ ತಗೊಳ ಅಂತಿದ್ವಿ,
ಹಾ ಸರ್, ಹಂಗೆ ಬನ್ನಿ, ಹಂಗೆ ಹಿಡ್ಕೊಂಡು.
ಬೇರೆ ತಗೋಬೇಕಾಗಿತ್ತಂತ.
ಏನಿಲ್ಲ, ಹಿಂಗೆ ಹಿಡ್ಕೊಣ ಸಾಕು. ಎಡ್ದ ಎಡ್ದ ಕೈ ಹಿಂಗೆ ಹಿಡ್ಕೊಂಡು ಹಂಗೆ ಒಂದ್ ಕೈಲಿ. ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ನೋಡೋಣ ಬಿಡೋಣ ಬಿಡೋಣ.
ಬಿಡು ಬಿಡು, ತೂತು ತೂತು ಸಹ
ಎಲ್ಲಿ ಎಲ್ಲಿಗೆ ಹೋದ ತೋದಾಗ.
ಬೈವೇಷ್ಟ ಆಯ್ತು ಅದು.
ಹಾ, ಏನಾಗಿಲ್ಲ.
ಹೊರಗಡೆ ಹರ್ಕೋದು ಏನು ತೊಂದರೆ ಇಲ್ವಂಗ.
ಇಲ್ಲ, ಈ ಗಿಡದ ಬೇರು ಇಲ್ಲೆಲ್ಲ ಬಂದವಲ್ಲ, ಹಂಗಾಗಿ ಇದು ಬೇರುಗಳು ಸುತ್ತ ಇರೋದ್ರಿಂದ ಅದು ಡೆವಲಪ್ಮೆಂಟ್ ಆಗಕ್ಕೆ ಅನುಕೂಲ ಆಗಲಿ.
ಹ್ಞೂ, ಆ ಕಡೆ ಆ ಕಡೆ
ಇದು ಮುಗಿಸ್ತೀನಿ ಈಗ ನೋಡಿ. ಹಿಂಗೆ ಇಷ್ಟು ಬಿಟ್ರೆ ಎಲ್ಲ ಇಲ್ಲಿ ಮೇಲೆ ಬಿದ್ರೆ ಏನೂ ಹಾಕಿಲ್ಲ, ಗಿಡದ ಮೇಲೆ ಬಿದ್ರೆ ಏನೂ ಹಾಕಿಲ್ಲ, ಏನೂ ಹಾಕಿಲ್ಲ.
ಗಿಡದ ಮೇಲೆ ಒಯ್ಬಾರ್ದ? ಹಾಂ, ಅದಕ್ಕೆ ಹೆಂಗಸರು ಊದ್ಗಿದ್ರ.
ಇಲ್ಲಿ ನೋಡಿ, ಇಲ್ಲಿ ಮೇಲೆ ಬಿಡ್ತಾ ನಾನು ಯಾಕೆ ದೂರಕ್ಕೆ ಬಿಡ್ತಾ ಇದೀನಿ ಗೊತ್ತಾ?
ಹ್ಞೂ,
ಅಲ್ಲಿ ಒತ್ತಿ ಬಂದ ತೋರಿಸ್ತೀನಿ ಅದನ್ನ.
ಎಲ್ಲ ಮಿಕ್ಸಾಗಿ.
ಇಲ್ಲಿ ಬನ್ನಿ ನೋಡಿ, ಈ ಗಿಡ ಈ ಬೇರು ಇಲ್ಲವೇ, ಬೇರು ಇಲ್ಲಿರೋದ್ರಿಂದ ಹಿಂಗೆ ಹರಿದು ನೋಡಿ, ಇಲ್ಲಿ ಬಿಟ್ರೆ ಹಿಂಗೆ ಆ ಕಡೆಗೆ ಹರಿದೋಯ್ತದೆ.
ಹ್ಞೂ,
ನಾನು ಬುಡಕ್ಕೆ ಬಿಟ್ರು ಹೊರಗಡೆ ಹರಿದೋಯ್ತದೆ. ಅದಕ್ಕೆ ಹಿಂಗೆ ದೂರಕ್ಕೆ ಬಿಡ್ತಾ ಇದ್ರಿ, ಫುಲ್ ಒಕ್ಕಡಿಗೆ ಹರಿತದೆ.
ನೀವು ಬಿಡಾಗ ಆಳ್ಗಳು ಬಿಟ್ರಲ್ಲಿ ಅಕ್ಕಿ ಹೇಳದ್ದು.
ಇಲ್ಲ ಬಿಡ್ತಾರೆ.
ನಾವು ಐದು ಗಿಡ ಹತ್ತು ಗಿಡಕ್ಕೆ ಹಾಕೋದಕ್ಕೂ
ಹ್ಮ್
ಅದಕ್ಕೆ ತಾಳ್ಗಿಳಲ್ಲಿ ಏನಾದ್ರು ಮೇಲೆ ಹಾಕಿದ್ರೆ ಏನೋ ತೊಂದರೆ ಇಲ್ವಾ ಅಂತ.
ಏನು ಹಾಕಿಲ್ಲ. ಈಗ ಅದಕ್ಕೆ ಒಂದೆರಡು ಬಿಟ್ನಲ್ಲ ನೋಡಿ, ಇಲ್ಲೂ ಬಿಡ್ತೀನಿ ನೋಡಿ, ಸರಿನಾ?
ಹ್ಞೂ ಹ್ಞೂ, ಅವ್ರಿಗೊಂದು ಹಾಕಿ ಅದು ಅಲ್ಲದಲ್ಲದೊಂದು.
ಅದ್ರ ಮೇಲೆ ಬಿಡ್ತಾ ಇದ್ದೀನಿ. ಹಾ ಹಾ ಇಲ್ಲಿ ಎರಡು ಗಿಡ ಏಲಕ್ಕಿದಾವೆ, ಹಂಗೆ ಬರ್ಲಿ ಬಿಡಿ ಈಗ ಬಿಡಿ.
ಹ್ಞೂ
ನೋಡಿ, ತೆಂಗಿನ ಗಿಡ ನಾಲ್ಕು ಹಾಕಿದ್ದೀನಿ, ಈಗ ಹಾಕ್ಬೇಕಾದ ಅವಶ್ಯಕತೆ ಇಲ್ಲ,
ಹ್ಞೂ, ಮಿಸ್ಸಾಗಿ ಹಾಕಿರು ಹಾಕ್ಲಿ ತಕೊಳ್ಳಿ ಅದೇನದ್ದು.
ಏನು ಹಾಕಿಲ್ಲ.
ಹ್ಞೂ, ಇನ್ನೊಂದು ಕೋಟ ಕೊಟ್ಟಾಗಾಯ್ತ
ಹ್ಮ್ ಎಷ್ಟು ಗಿಡ ಅದಲ್ಲ ಹಾಕಿ ಈಗ?
ಅದು ಕೂದ್ಬಿಡಿ. ಇನ್ನು ಎರಡು ಕಾದ್ದ ನೋಡಿ ಸರ್, ಹಂಗೆ ಬಂದ್ಬಿಡಿ. ಅವು ಎರಡು ಕಾದ್ರ ಯಾಕೆ ಕರೆಕ್ಟ್ ಆಯ್ತ.
ಇದು ಸಾವು, ಇದು ಒಂದಕ್ಕಾಯ್ತು,
ಬನ್ನಿ ಸಾಕೋತಿಗೆ ಇಲ್ದವ್ರು ಎಲ್ಲಿಂದ ಹಾಕ್ತಾರೆ ಅವರು?
ಇನ್ನೊಂದು
ಇನ್ನೊಂದು ಗಿಡಕ್ಕೆ ಹಾಕ್ಬೇಕು ಇದಕ್ಕೆ.
ಹಾಂ
ತಾರೀಕಿನಿ ಅದಕ್ಕೆ ಎಷ್ಟಾದವು ಅಂತ ನಮ್ಗೆ ಗಿಡ ಅಂತೆಲ್ಲ
ಹ್ಮ್
ಹಾಂ
ಸಾಕು ಇಲ್ಲಿ.
ಯಾಕೆ ಹಾಕಿ ಅಂತ ಒಂದು ಗುರ್ತದ.
ಸರಿ ಆಯ್ತಾ? ಆಫ್ ಆಯ್ತಾ ಇಲ್ವಾ?
ಇಲ್ಲ, ಆಫ್.